ಈ ಹಗಲು ರಾತ್ರಿ ಹೋರಾಟವನ್ನು ದಿನಾಂಕ 27/10/2025 ಸೋಮವಾರದಿಂದ ಈ ಹಗಲು ರಾತ್ರಿ ಹೋರಾಟವನ್ನು ಮಾಟಳ್ಳಿ ಕರ್ನಾಟಕ ರಾಜ್ಯ ರೈತರ ಸಂಘ ಈ ಹೋರಾಟವನ್ನು ಕೈಯಲ್ಲಿ ಎತ್ತಿದ್ದಾರೆ. ಈ ಹೋರಾಟ ಏನಕ್ಕಂದರೆ ದಂಟಳ್ಳಿ, ಸೆಟ್ಟಳ್ಳಿ ಮತ್ತು ಮಾಟಳ್ಳಿ ಗ್ರಾಮಸ್ಥರಿಗೆ ಈ ನೀರನ್ನು, ಕಾವೇರಿ ನೀರನ್ನು ತರುವುದಕ್ಕಾಗಿ ಈ ಹೋರಾಟವನ್ನು ಪ್ರಾರಂಭಿಸುತ್ತಾರೆ. ಸುಮಾರು 2 ತಿಂಗಳ ಹಿಂದೆ ಕಾವೇರಿ ನೀರನ್ನು ತರುವುದಕ್ಕಾಗಿ ಒಂದು ಹೋರಾಟವನ್ನು ಮಾಡುತ್ತಾರೆ. ದಂಟಳ್ಳಿ ನದಿಯ ತೀರವರೆಗೂ ಹೋಗಿ ಅಲ್ಲಿ ಹತ್ತಿರ ಹೋಗಿ ಈ ಹೋರಾಟವನ್ನು ನಡೆಸ್ತಿರ್ತಾರೆ. ಅಲ್ಲಿಗೆ ನಮ್ಮ ಅನೂರು ತಹಸೀಲ್ದಾರು ಅಲ್ಲಿ ಸ್ಥಳಕ್ಕೆ ಪರಿಶೀಲಿಸಿ ಅವರಿಗೆ ಆದಷ್ಟು ಬೇಗ ಅವರ ರೈತರ ಕಷ್ಟಗಳನ್ನು ನಾನು ನಿವರ್ತನೆ ಮಾಡುತ್ತೇನೆ ಎಂದು ಹೇಳಿ ಒಪ್ಪಿಗೆ ಕೂಡ ಕೊಡುತ್ತಾರೆ. ಇಲ್ಲಿ ಏನಪ್ಪ ತೊಂದರೆ ಅಂತ ಹೇಳಿದರೆ, ದನಗಳಿಗೆ ಕುಡಿಯೋಕ್ಕೂ ನೀರಿಲ್ಲ, ಮೇಯ್ಸೋಕ್ಕೆ ಮೇವಿಲ್ಲ, ಎಲ್ಲಿ ಹೋಗಿದ್ರೂ ಕೂಡ ಕುಡಿಯೋಕ್ಕೂ ನೀರಿಲ್ಲದೆ 1500 ಅಡಿ, 1300 ಅಡಿ ಕೊಳಬಾವಿ ಹಾಕಿದರೂ ಕೂಡ ಸಹ ನೀರುಗಳು ಸಿಗಲ್ಲ. ಸಿಗುವ ನೀರು ಕೂಡ ತುಂಬ ಅಪಾಯಕರವಾಗಿದೆ. ಎಷ್ಟೋ ಜನಕ್ಕೆ ಕಿಡ್ನಿ ತೊಂದರೆ ಆಗಿದೆ. ಸೊ ಆದ ಕಾರಣದಿಂದ ಇವತ್ತು ನಮ್ಮ ಜೀವನ ತುಂಬಾ ಅಪಾಯಕರ ಸ್ಥಿತಿಯಲ್ಲಿದೆ. ಆದ ಕಾರಣದಿಂದ ನಮಗೆ 11 ಕಿಲೋಮೀಟರ್, 11-12 ಕಿಲೋಮೀಟರ್ ಹತ್ತಿರದಲ್ಲಿ ಹೋಗುತ್ತಿರುವ ಕಾವೇರಿ ನೀರನ್ನು ನಮ್ಮ ಮಾಟಳ್ಳಿ, ಶೆಟ್ಟಳ್ಳಿ, ದಂಟಳ್ಳಿ ಈ 3 ಪಂಚಾಯಿತಿಗೆ ತರಬೇಕಾಗಿ ಈ ಹೋರಾಟವನ್ನು ನಾವು ಕೈಯಲ್ಲಿ ಎತ್ತಿದ್ದೇವೆ. ಇದು ಎರಡನೇ ದಿನವಾಗಿದೆ. ಇವಾಗ ಮಧ್ಯರಾತ್ರಿ ಸುಮಾರು 12 ಗಂಟೆ ಆಗಿದೆ. ಇವತ್ತು ನಮ್ಮ ರೈತ ಬಾಂಧವರಿಗೆಲ್ಲರೂ ಕೂಡ ಇಲ್ಲಿ ನೀವು ನೋಡ್ಬೋದು ಸಹ ಎಲ್ಲರೂ ನೀರಿಗಾಗಿ ಹಗಲು ರಾತ್ರಿ ಹೋರಾಟದಲ್ಲಿ ಭಾಗವಹಿಸುತ್ತಿದ್ದಾರೆ. ನಮ್ಮ ಕೊಳ್ಳೇಗಾಲ ರಾಜ್ಯ ರೈತರ ಸಂಘದ ಬಾಂಧವರು ಕೂಡ ಇದಕ್ಕೆ ನಮಗೆ ಅವರದೇ ಆದ ಸಪೋರ್ಟನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಇದು ಮಾಡಿ ನೆಕ್ಸ್ಟು ನಮ್ಮ ಯಳಂದೂರು ಕಡೆಯಿಂದ ಕೂಡ ನಮ್ಮ ರೈತ ಬಾಂಧವರು ಇವತ್ತು ಬಂದು ನಮ್ಮ ರೈತರಿಗಾಗಿ ನಿಂತಿದ್ದಾರೆ, ನಮ್ಮ ರೈತರ ಪರವಾಗಿ. ನಿನ್ನೆ ಮೊದಲನೇ ದಿನ ನಮ್ಮ ಶಾಸಕರು ಮಂಜುನಾಥ್ ಅವರು ಕೂಡ ಈ ಹೋರಾಟದ ಸ್ಥಳಕ್ಕೆ ಬಂದು ಈ ರೈತರ ಜೊತೆ ಮಾತುಕತೆ ನಡೆಸಿದರು. ಸಹ ನಮ್ಮ ರೈತರಿಗೆ ಅವರು ನಡೆಸಿದ ಮಾತುಕತೆಯಲ್ಲಿ ಅಷ್ಟು ಒಪ್ಪಿಗೆ ಆಗಲಿಲ್ಲ. ಯಾಕಂದರೆ ನಮ್ಮ ರೈತ ಬಾಂಧವರು ನೀರಿಲ್ಲದೆ ತುಂಬಾ ಕಷ್ಟದ ಸ್ಥಿತಿಗೆ, ಹೇಳದಾಗದಷ್ಟು ಕಷ್ಟದ ಸ್ಥಿತಿಗೆ ಅವರ ಜೀವನ ಬದುಕು ಇವತ್ತು ಬಿದ್ದಿದೆ. ಆದ ಕಾರಣದಿಂದ ನಮಗೆ ಕಾವೇರಿ ನೀರಿಗಾಗಿ DPR ಆಗುವ ತನಕ ಹಗಲು ರಾತ್ರಿ ಹೋರಾಟವನ್ನು ಕೈಬಿಡದೆ ಈ ಹೋರಾಟವನ್ನು ಮುನ್ನಡೆಸುತ್ತೇವೆ ಎಂಬ ಒಂದು ಒಗ್ಗಟ್ಟಿಂದ ರೈತರು ಬಾಂಧವರುಗಳೆಲ್ಲರೂ ಸೇರಿ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು 2 ದಿನ ಸಹ ಮಾಡ್ತಾ ಇದ್ದರೂ ಕೂಡ ರಾಮಾಪುರ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ನಮಗೆ ಸಹ ಯಾವಾಗಲೂ ಕೂಡ ನಮ್ಮ ಜೊತೆಯಲ್ಲಿದ್ದು ನಮ್ಮ ರಕ್ಷಣೆಯನ್ನು ಯಾವಾಗಲೂ ಕೂಡ ಗಮನದಲ್ಲಿಟ್ಟು ನಮ್ಮ ಜೊತೆಯೇ ಅವರು ಕೂಡ ಈ ಹೋರಾಟಕ್ಕೆ ಅವರ ಸಪೋರ್ಟನ್ನು ತೋರಿಸ್ತಾ ಇದ್ದಾರೆ. ಆದರೆ ಆ ರಾಮಾಪುರ ಪೊಲೀಸ್ ಠಾಣೆಯ ಬಿಟ್ಟು ಬೇರೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ನಮ್ಮ ರೈತ ಬಾಂಧವರುಗಳು ಕಾಣಿಸ್ತಿಲ್ವ ಅನ್ನೋದು ನಮಗೆ ಒಂದು ದೊಡ್ಡ ಪ್ರಶ್ನೆಯಾಗಿದೆ. ಯಾಕಂದರೆ 2 ದಿನ ಕಾಲ ಕಳೆದರೂ ಕೂಡ ಯಾವುದೇ ಥರ ನಮ್ಮ ಗೌರ್ಮೆಂಟ್ ಅಧಿಕಾರಿಗಳು ಮತ್ತು ಯಾವುದೇ ಥರ ರಾಜಕಾರಣಿಗಳಾಗಲಿ, ಆಳುತ್ತಿರುವ ಪಕ್ಷವಾಗಲಿ, ಯಾವುದೇ ಥರ ಬೇರೆ ಅಧಿಕಾರಿಗಳಾಗಲಿ ಇದುವರೆಗೂ ಕೂಡ ನಮ್ಮ ರೈತ ಬಾಂಧವರುಗಳನ್ನು ಇಲ್ಲಿ ಬಂದು ನೋಡಲಿಲ್ಲ, ಅವರ ಕಷ್ಟಗಳನ್ನು ಕೂಡ ಸಹ ಕೇಳಲಿಲ್ಲ. ಸೊ ಆದ ಕಾರಣದಿಂದ ತಮ್ಮಲ್ಲಿ ಏನು ವಿನಂತಿಸಿಕೊಳ್ಳುತ್ತೇವೆ ಅಂದರೆ, ಇದು ಎಲ್ಲ ಮುಖ್ಯಮಂತ್ರಿಗಳಿಗೂ ಕೂಡ ಹೋಗಿ ಸೇರುವಷ್ಟು ದಯಮಾಡಿ ಶೇರ್ ಮಾಡಿ. ನಮ್ಮ ರೈತ ಬಾಂಧವರುಗಳಿಗೆ ನೀವು ಮಾಡುವ ಒಂದೊಂದು ಶೇರು ಕೂಡ ಒಂದು ದೊಡ್ಡ ಸಪೋರ್ಟ್ ಆಗಿರುತ್ತೆ. ಜಯವಾಗಲಿ ಕರ್ನಾಟಕ ರೈತರಿಗೆ, ಜಯವಾಗಲಿ ಅಂತ ಹೇಳಿ ನಮ್ಮ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ.